ಕುಡಿತ ಅನ್ನೋದೊಂದು ಚಟ ಇತ್ತಲ್ಲ, ಅದೇ ಅವರ ಹೆಸರನ್ನ ಹಾಳು ಮಾಡಿದ್ದು ಅಂತ ಹೇಳ್ತಾರೆ.
ಬೋದಿಲೇರು ಒಂದು ಮಾತು ಹೇಳ್ತಾರೆ ಗೊತ್ತಾ, ಕುಡಿ ಸದಾ ಕುಡಿ ಕೊಡೋರು. ಆಮೇಲೆ ಅವನು ಯಾಕೋ ತಿಂತಾನೆ ಇಲ್ಲ, ನಾವು ನೋಡಿದ್ರೆ ಯಾರೋ ತಿಂತಾ ಇಲ್ಲ ಅಂತ ಯೋಚನೆ ಮಾಡಿದ್ರೆ ಅಲ್ಲೊಂದು ನಾಯಿ. ಆ ನಾಟಕ ಭಾಳ ಪ್ರೀತಿ, ಅದು ಎಲ್ಲೂ ಸಿಗ್ತಾನೆ ಇಲ್ಲ ನನಗೆ. ಇವನ್ ನೀನಾಸಂನವರು ಕೂಡ ಅದನ್ನು ಇದನ್ನು ಫೋಲ್ಡರ್ ಮಾಡಿ ಇಟ್ಟಿದ್ದಾರೆಲ್ಲ ಗೊತ್ತಿಲ್ಲ. ಕಾಸ್ಟ್ಯೂಮ್ಸ್ ಹಿಂಗೆ ಹುಡುಕ್ತಾ ಹೋದೆ, ಇಷ್ಟನೇ ಇಸ್ವಿದು ಅಂತೇನೋ ಒಂದಿತ್ತು. ಅಲ್ಲಿ ನೋಡಿದ್ರೆ ಮೀಡಿಯಾದ ಕಾಸ್ಟ್ಯೂಮ್ ಇತ್ತು. ನಾನು ಅದನ್ನು ಹಿಂಗೆ ಹಗ್ ಮಾಡಿ ಎಷ್ಟು ಖುಷಿ ಆಯಿತು ಅಂದರೆ ಅದನ್ನು ಹಾಕ್ಕೊಂಡು ಒಂದು ವರ್ಷ ಕೆಲಸ ಮಾಡಿದ್ವಿ. ಗೋವಿಂದ ಮುರಹರಿ ಗೋವಿಂದ ಗೋವಿಂದ ಮುರಹರ ಗೋವಿಂದ, ಅದರಲ್ಲಿ ಸೋಲಿಸಬೇಡ ಗೆಲ್ಲಿಸಯ್ಯ. ಅವ್ರದ್ದು ಅಡಿಕೆ ಎಲೆ ಚೀಲದಲ್ಲಿ ಅಡಿಕೆ ಎಲೆ ಕದ್ದು ತಿಂದಿದ್ದೀನಿ ಅಂತ ಹೇಳ್ಕೊಳಕ್ಕೆ ತುಂಬ ಸಂತೋಷ ಪಡ್ತೀನಿ.